ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವೀಕು ಆಯ್ತಾ ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ ನಾಮಿನೇಟ್ ಆಗಿದ್ದಾಳೆ. ನಿಮ್ಮೆಲ್ಲರಿಗೂ ಗೊತ್ತು ಯಾರ್ಯಾರು ನಾಮಿನೇಷನಲ್ಲಿ ಇದ್ದಾರೆ ಅಂತ. ಯಾಕೆಂದರೆ ಈ ವೀಕಲ್ಲಿ ನಾಮಿನೇಷನಲ್ಲಿ ಇರುವವರು ಎಲ್ಲರೂ ಕೂಡ ಆಯಿತಾ ತುಂಬಾ ಆಯಿತಾ ಟಫ್ ಆಗಿರೋ ಕಂಟೆಸ್ಟೆಂಟೇ ಅಂತಲೇ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಧ್ರುವಂತು ಮತ್ತು ಸ್ಪಂದನ ಸೋಮಣ್ಣ, ಅಭಿಷೇಕು, ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು, ಗಿಲ್ಲಿ, ಕಾವ್ಯ, ನಮ್ಮ ರಕ್ಷಿತಾ, ಇಷ್ಟು ಜನ ನಾಮಿನೇಷನ್ನಲ್ಲಿದ್ದಾರೆ. ಈ ವೀಕಲ್ಲಿ ಆಯಿತಾ ತುಂಬಾ ನಿಮ್ಮ ಓಟಿನ ಒಂದು ಅಗತ್ಯ ಇದೆ. ನಾನಂತೂ ನನ್ನ ಸಪೋರ್ಟು ಈ ವಿಡಿಯೋ ಮಾಡ್ತಿರೋದೇನೆ ಆಯಿತಾ ನಾನು ರಕ್ಷಿತನಿಗೆ ಓಟ್ ಹಾಕಿ ಅಂತ ಹೇಳೋಕ್ಕೆ. ಯಾಕೆ ರಕ್ಷಿತನಿಗೆ ಓಟ್ ಹಾಕಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ರಕ್ಷಿತನ ವಿಷಯ ಬಂತಂದರೆ ಎಲ್ಲರೂ ಕೂಡ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಮಾಡಿದವರೇ ಇಲ್ಲ. ಅಲ್ಲಿರುವಂತಹ ಅಷ್ಟೂ ಕಂಟೆಸ್ಟೆಂಟುಗಳು ರಕ್ಷಿತನ್ನ ಡೇ ಒನ್ನಿನಿಂದ ಟಾರ್ಗೆಟ್ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಆ ಪುಟ್ಟ ಹುಡುಗಿ ಆಯಿತಾ ಎಲ್ಲೂ ಕೂಡ ಕುಗ್ದೆ, ಎಲ್ಲೂ ಕೂಡ ಆಯಿತಾ ಅಯ್ಯೋ ಇನ್ನೇನಪ್ಪ ಎಲ್ಲರೂ ನಾನು ಟಾರ್ಗೆಟ್ ಮಾಡ್ತಾರೆ ಏನು ನನಗೆ ಅಂತ ಅಂದ್ಕೊಂಡಂಗೆ ಎಲ್ಲೂ ಕೂಡ ಅದಕ್ಕೋಸ್ಕರ ಕಣ್ಣೀರಾಗ್ದಂಗೆ ಯಾರು ಏನೇ ಹೇಳಿದ್ರು ನಾನಾಯಿತು, ನನ್ನ ಪಾಡಾಯಿತು, ನಾನು ಒಂಟಿಯಾಗಿ ಗೇಮ್ ಆಡ್ತೀನಿ, ನಂಗೆ ಯಾರ ಸವಾಸನೂ ಬೇಡ ಅಂತೇಳಿ ಒಂಟಿಯಾಗಿ ಗೇಮ್ ಆಡ್ತಾ ಇಷ್ಟು ದಿನಗಳ ಕಾಲ ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಿದೆ. ಗೊತ್ತೋ ಗೊತ್ತಿಲ್ಲದೇನೋ ಚಿಕ್ಕ ಪುಟ್ಟ ತಪ್ಪು ರಕ್ಷಿತನ ಕಡೆಯಿಂದ ಆಗಿರ್ಬೋದು, ಆದರೆ ಅದಕ್ಕೆ ಕಾರಣ ಮೇನು ರಕ್ಷಿತನಿಗೆ ಕನ್ನಡ ಬರದೇ ಇರೋದು ಆಯಿತಾ. ಅವಳಿಗೆ ಸ್ವಚ್ಛವಾಗಿ ಕನ್ನಡ ಬಂದಿದ್ದರೆ, ಈಗ ನಮಗೆ ಸರಾಗವಾಗಿ ಕನ್ನಡ ಮಾತಾಡೋಕ್ಕೆ ಬಂದಾಗ ನಾವು ಹೇಳುವ ವಿಷಯವನ್ನು ಆಯಿತಾ ಹಿಂಗಂತ ಹೇಳಿ ಮುಗಿಸ್ತೀವಿ, ಚಿಟಿಕೆ ಹೊಡೆಯೋದ್ರಲ್ಲಿ ಹೇಳಿ ಮುಗಿಸ್ತೀವಿ. ಅದೇ ನಮಗೊಂದು ಲ್ಯಾಂಗ್ವೇಜ್ ಬರಲಿಲ್ಲ ಅಂತಂದರೆ ಅಲ್ಲಿ ಕೆಲವೊಂದು ಗ್ರಾಮರ್ ಮಿಸ್ಟೇಕ್ ಆಗ್ತವೆ, ಕೆಲವೊಂದು ಹೇಳುವ ವಿಷಯಗಳು ಇನ್ಯಾವುದೋ ಬೇರೆ ರೀತಿ ಹೋಗಿರ್ತವೆ. ಹಾಗಾಗಿ ಕೆಲವೊಂದು ಚಿಕ್ಕ ಪುಟ್ಟ ತಪ್ಪಾಗಿರ್ಬೋದು ರಕ್ಷಿತನಿಂದ. ಆದರೆ ಡೇ ಒನ್ನಿಂದ ಸತತ ಅರುವತ್ತು ಎಪಿಸೋಡ್ಗಳನ್ನ ನೀವು ನೋಡಿದ್ದೀರಾ, ರಕ್ಷಿತಾ ಎಲ್ಲೂ ಕೂಡ ಯಾರ ಒಂದು ಆಯಿತಾ ಗುಂಪಲ್ಲೂ ಇಲ್ಲ, ಯಾರ ಫೇವರಿಸಮ್ನಲ್ಲೂ ಇಲ್ಲ, ಯಾರಿಗೂ ಫೇವರಿಸಮ್ನೂ ಮಾಡಲ್ಲ. ಫ್ರೆಂಡ್ಶಿಪ್ಪು ಅಂತ ಹೇಳ್ಬಿಟ್ಟು ಆಯಿತಾ ಓಕೆ ಇವ್ರ ಫ್ರೆಂಡಪ್ಪ ಇವ್ರು ತಪ್ಪು ಮಾಡಿದ್ರು ಸರಿ ಅಂತಲೂ ಕೂಡ ಯಾವತ್ತೂ ಕೂತಿಲ್ಲ. ರಘು ತಪ್ಪು ಮಾಡಿದಾಗಲೂ ಕೂಡ ರಕ್ಷಿತಾ ಇದು ತಪ್ಪು ಸರ್ ಅಂತ ಹೇಳಿದಾಳೆ. ಗಿಲ್ಲಿ ನಟ ತಪ್ಪು ಮಾಡಿದಾಗಲೂ ಕೂಡ ಇದು ತಪ್ಪು ಗಿಲ್ಲಿ ಅಂತ ಹೇಳಿದಾಳೆ. ಯಾರೇ ತಪ್ಪು ಮಾಡಿದ್ರು ಇದು ತಪ್ಪು ಅಂತ ಹೇಳುವಂತಹ ಏಕೈಕ ವ್ಯಕ್ತಿ ರಕ್ಷಿತಾ. ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಇಲ್ಲಿವರೆಗೂ ಕೂಡ ಒಂಟಿಯಾಗಿ ಗೇಮ್ ಆಡ್ತಾ ಬರ್ತಿರುವಂತಹ ನಮ್ಮ ತುಳುನಾಡಿನ ಹುಡುಗಿಗೆ ಆಯ್ತಾ ಎಲ್ಲರೂ ಓಟ್ ಹಾಕಬೇಕು. ಬರೀ ತುಳುನಾಡಿನ ಹುಡುಗಿ ಅಷ್ಟೇ ಅಲ್ಲ, ಈಗ ರಕ್ಷಿತಾ ಇಡೀ ನಮ್ಮ ಕರ್ನಾಟಕವೇ ಆಯ್ತಾ ಮೆಚ್ಚುಗೆ, ಅಂದ್ರೆ ನಮ್ಮ ಕರ್ನಾಟಕದ ಮೆಚ್ಚುಗೆಯನ್ನೇ ಪಡೆದಿದ್ದಾರೆ ರಕ್ಷಿತಾ. ಹಾಗಾಗಿ ರಕ್ಷಿತನಿಗೆ ವೋಟ್ ಮಾಡಿ, ನಿಮ್ಮ ಓಟು ತುಂಬ ತುಂಬ ಮುಖ್ಯ. ನೀವು ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ತೊಂಬತ್ತೊಂಬತ್ತು ಓಟ್ಗಳನ್ನ ಮಾಡ್ಬೋದು ಒಂದು ದಿನಕ್ಕೆ. ಹಾಗೆ ನಿಮಗೆ ಅಲ್ಲಿ ವೋಟ್ ಮಾಡಬೇಕು ಅಂತಂದ್ರೂ ತುಂಬ ಈಸಿಯಾಗಿದೆ. ನೀವೇನು ಲೈವ್ ನೋಡ್ತಾ ಇರ್ತೀರಲ್ವ, ಲೈವ್ ಎಪಿಸೋಡು ನೋಡ್ತಾ ಇರ್ತೀರಲ್ವ, ಅದ್ರ ಪಕ್ಕದಲ್ಲಿ ನಿಮ್ಮ ನಿಮಗೆ ಗೊತ್ತಿರ್ಬೋದು ಲೈವ್ ಚಾಟು ಆಯಿತಾ, ಮೀಮ್ಸು, ಮೀಮ್ಸ್ ಪಕ್ಕ ನೀವು ಮೇಲ್ಗಡೆ ನೋಡಿದ್ರೆ ಒಂದು ಬ್ಲೂ ಅಲ್ಲಿ ವೋಟ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿದರೆ ಸಾಕು, ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವ್ರ ಫೋಟೋಗಳು ಬರುತ್ತೆ. ಅಲ್ಲಿ ನಿಮಗೆ ರಕ್ಷಿತಾ ಫೋಟೋ ಇರುತ್ತೆ. ರಕ್ಷಿತಾ ಫೋಟೋಗೆ ನೀವು ನೈಂಟಿ ನೈನ್ ವೋಟ್ ಮಾಡ್ಬೋದು.
ತುಂಬ ಈಸಿಯಾಗಿ ವೋಟ್ ಮಾಡ್ಬೋದು. ಅದೇ ರೀತಿ ಮಿಸ್ಕಾಲ್ ಕೂಡ ಕೊಡ್ಬೋದು. ಈ ವಾರ ನಿಮ್ಮ ಓಟು ತುಂಬ ಮುಖ್ಯ. ಎಲ್ಲರೂ ಆಯಿತಾ ರಕ್ಷಿತನಿಗೆ ವೋಟ್ ಮಾಡಿ ಅಂತೀನಿ. ನನಗೆ ರಕ್ಷಿತನಿಗೆ ವೋಟ್ ಮಾಡೋಕ್ಕೆ ಮೂರು ಕಾರಣಗಳಿದ್ದಾವೆ. ಒಂದು, ಒಂಟಿಯಾಗಿ ಗೇಮ್ ಆಡ್ತಾ ಇದ್ದಾಳೆ. ಎಲ್ಲೂ ಕೂಡ ಯಾರ ಬಗ್ಗೆಯೂ ಕೂಡ ಇಲ್ಲಿವರೆಗೂ ರಕ್ಷಿತಾ ತಪ್ಪಾಗಿ ಬ್ಯಾಕ್ ಬಿಚ್ಚಿಂಗ್ ಮಾಡಿಲ್ಲ, ಹಿಂದ್ಗಡೆ ಮಾತನಾಡಿಲ್ಲ. ಅದು ನನಗೆ ತುಂಬ ಇಷ್ಟ. ಯಾಕೆಂದರೆ ನಾನು ಅದೇ ವಿಷಯಕ್ಕೆ ಮೋಕ್ಷಿತಗೂ ಸಪೋರ್ಟ್ ಮಾಡ್ತಾ ಇದ್ದಿದ್ದೆ. ಯಾಕೆಂದರೆ ಮೋಕ್ಷಿತ ಕೂಡ ಯಾವತ್ತೂ ಬ್ಯಾಕ್ ಪಿಚ್ಚಿಂಗ್ ಮಾಡ್ತಾ ಇರಲಿಲ್ಲ, ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತನಾಡ್ತಾ ಇರಲಿಲ್ಲ. ಹಾಗಾಗಿ ರಕ್ಷಿತಾ ಕೂಡ ಸೇಮ್ ಹಾಗೆ. ಹಾಗಾಗಿ ನಂಗೆ ರಕ್ಷಿತಾ ಇಷ್ಟ. ಮೂರನೇ ವಿಷಯ ಬಂದ್ಬಿಟ್ಟು, ಎಲ್ಲೂ ಕೂಡ ಗುಂಪುಗಾರಿಕೆ ಆಗಲಿ, ಒಂದು ಫ್ರೆಂಡ್ಶಿಪ್ ಅಂತೇಳಿ ಅವ್ರನ್ನ ನಾಮಿನೇಟ್ ಮಾಡ್ದಂಗಿರೋದು, ಅವ್ರು ತಪ್ಪು ಮಾಡಿದಾಗ ಹೇಳ್ದಂಗಿರೋದು, ಹಂಗೆ ಏನೂ ಇಲ್ಲ. ಸೇಫ್ ಗೇಮ್ನ ಯಾವತ್ತೂ ರಕ್ಷಿತಾ ಆಡಿಲ್ಲ. ಡೇ ಒನ್ನಿನಿಂದ ಇಲ್ಲಿವರೆಗೂ ಕೂಡ ರಕ್ಷಿತಾ ಆಯ್ತಾ ಏನು ಸರಿ ಅನ್ಸುತ್ತೆ ಅದನ್ನ ಮಾಡಿದಾಳೆ. ಅದು ಕೆಲವರಿಗೆ ತಪ್ಪಾಗಿ ಕಾಣಿಸಿರ್ಬೋದು, ಬಟ್ ರಕ್ಷಿತಾ ಮಾಡಿದ್ದು ಸರಿ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ನಾನು ಇಷ್ಟು ವರ್ಷಗಳ ಕಾಲ ಬಿಗ್ ಬಾಸ್ನ ನೋಡ್ಕೊಂಡು ಬಂದಿರೋದ್ರಿಂದ. ನೋಡಿ, ಈಗ ಗಿಲ್ಲಿ ನಟ ಚಾಕು ಹಾಕಿದ್ರೆ ಸರಿ ಅಂತ ನೀವು ಅಂದ್ಕೊಂತೀರ, ಅದೇ ರಕ್ಷಿತಾ ತಿರುಗಿಸಿ ಗಿಲ್ಲಿ ನಟನ್ಗೆ ಚಾಕು ಹಾಕಿದ್ರೆ ಅದು ತಪ್ಪು ಅಂತ ಹೇಗೆ ಹೇಳ್ತೀರ? ಈಗ ಗಿಲ್ಲಿ ನಟ ರಕ್ಷಿತನ ನಾಮಿನೇಟ್ ಮಾಡಿದ್ರೆ ತಿರುಗಿಸಿ ರಕ್ಷಿತಾ ಗಿಲ್ಲಿ ನಟನ ನಾಮಿನೇಟ್ ಮಾಡ್ಬೋದು. ಅದೇ ರೀತಿ ಕಾವ್ಯ ಗಿಲ್ಲಿ ನಟನ್ನ ಆಯ್ತಾ ನಾಮಿನೇಟ್ ಮಾಡದೇ ಇರ್ಬೋದು. ಕಾರಣ ಹೊರಗಡೆ ಎಲ್ಲಿ ಗಿಲ್ಲಿ ನಟನ್ ಫ್ಯಾನ್ಸು ಕಾವ್ಯಗೆ ಓಟ್ ಹಾಕ್ದೇ ಇರ್ಬೋದು ಅನ್ನೋ ಒಂದು ಕಾರಣಕ್ಕೆ ಕಾವ್ಯ ಗಿಲ್ಲಿ ನಟನ ನಾಮಿನೇಟ್ ಮಾಡದೇ ಇರ್ಬೋದು. ಬಟ್ ರಕ್ಷಿತಾ ಆ ಥರ ಸೇಫ್ ಗೇಮ್ ಆಡಲ್ಲ. ತಪ್ಪಿದ್ರೆ ಗಿಲ್ಲಿ ನಟನ ನಾಮಿನೇಟ್ ಮಾಡ್ತಾರೆ, ಗಿಲ್ಲಿ ನಟನು ಕೂಡ ರಕ್ಷಿತನ ನಾಮಿನೇಟ್ ಮಾಡ್ತಾರೆ. ಅದೇ ರೀತಿ ಕಾವ್ಯನ ವಿಷಯಕ್ಕೆ ಬಂದರೆ ಏನು ಮೊನ್ನೆ ಕೊಟ್ಟಿದ್ದ ರೀಸನ್ನಲ್ಲಿ ಒಂದು ಕಡೆ ನಿಂತ್ಕೊಂಡು ಮಾತಾಡಲಿಲ್ಲ, ಓಡಾಡ್ಕೊಂಡು ಮಾತಾಡ್ತಾ ಇದ್ಲು, ಹಾಗೆ ಹೀಗೆ ಓವರ್ ಮಾಡಿದ್ಲು, ಹಾಗೆ ಹೀಗೆ ಅನ್ನೋರಿಗೆ ನೋಡಿ, ಅದೊಂದು ನಾಮಿನೇಷನ್ ಪ್ರಕ್ರಿಯೆ ಆಯಿತಾ. ಅದು ನಾವು ಹಾಗೇ ಇರಬೇಕು ಹೀಗೆ ಇರಬೇಕು ಅಂತಿಲ್ಲ. ಯಾಕೆಂದರೆ ಅವಳಿಗೆ ಒಂದು ಸ್ವಲ್ಪ ಕೋಪ ಕೂಡ ಇತ್ತು. ಯಾಕೆಂದರೆ ಗಿಲ್ಲಿ ನಟ ರಕ್ಷಿತನ ಬಾಂಧವ್ಯ ತುಂಬ ಚೆನ್ನಾಗಿದೆ. ಅದು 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 ಅದೊಂಥರ ಅದು ಅದು ಫ್ರೆಂಡ್ಶಿಪ್ಪಿಗೂ ಮೀರಿದ್ದು. ಬಟ್ ಕಾವ್ಯ ಯಾವಾಗ ಆಯ್ತಾ ಕೆಲವೊಂದು ವಿಷಯಗಳನ್ನ ರಕ್ಷಿತಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಆಗ ಅವಳಿಗೆ ಕೋಪ ಬಂದು ಅವಳು ಆ ಕಡೆ ಈ ಕಡೆ ಓಡಾಡಿದ್ಲು. ಬಿಟ್ಟರೆ ಅವಳು ಕರೆಕ್ಟಾಗಿ ಏನು ಕೊಡಬೇಕು ರೀಸನನ್ನು ಕಾವ್ಯ ಕೊಟ್ಟಿದ್ದಾಳೆ ಅಂತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಹುಡುಗಿ ರಕ್ಷಿತನಿಗೆ ವೋಟ್ ಮಾಡಿ. ನಾನು ಸುಮ್ಮನೆ ವೋಟ್ ಮಾಡಿ ಅಂತ ಕೇಳ್ತಿಲ್ಲ, ಯಾರು ನಿಜವಾಗ್ಲೂ ಜೆನ್ಯೂನ್ ಆಗಿ ಒಂಟಿಯಾಗಿ ಗೇಮ್ ಆಡ್ತಾ ಇದ್ದಾರೆ, ಸೇಫ್ ಗೇಮ್ನೇ ಆಡ್ದಂಗೆ ಒಂಟಿಯಾಗಿ ಗೇಮ್ ಆಡ್ತಿರುವಂತಹ ರಕ್ಷಿತನಿಗೆ ವೋಟ್ ಮಾಡಿ ಅಂತೀನಿ. ರಕ್ಷಿತನ ಜೊತೆಗೆ ಅದೇ ರೀತಿ ನಮ್ಮ ಮಾಳು ಗಿಲ್ಲಿಗೂ ವೋಟ್ ಮಾಡಿ ಅಂತೀನಿ. ಬಾಯ್.